ಸ್ವಾಮಿಗಳದ್ದು ಶ್ಲೋಕ ಬರುತ್ತಾ? ಹೇಳಿ ನೋಡೋಣ. ಜೋರಾಗಿ ಜೋರಾಗಿ ಹೇಳ್ಬೇಕು.
ಕೇಳ್ತಿದ್ಯಾ?
ಹ್ಞೂ, ಕೇಳಿಸ್ತಾ ಇದೆ.
ಹಾ, ಕೇಳಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ.
ಜೋರಾಗಿ ಹೇಳಿ.
ಮೃತ್ಯುಂಜಯ
ಹಾ, ಇಲ್ಲ, ಕೇಳಿಸ್ತಾ
ಕೇಳ್ತಿದ್ಯಾ?
ಹ್ಞೂ, ಕೇಳಿಸ್ತಾ ಇದೆ, ಈಗ ಹೇಳು.
ಇಲ್ಲ.
ಮೃತ್ಯುಂಜಯ ಕೇಳ್ತಿದ್ಯಾ?
ಹಾ, ಈಗ ಕೇಳಿಸ್ತಿದೆ, ಕೇಳಿಸ್ತಾ ಇದೆ.
ಹಾಂ, ಜೋರಾಗಿ ಹೇಳ್ಬಿಡಪ್ಪ, ಹೇಳ್ಬಿಡು.
ಹ್ಞೂ, ಕ್ಲಾಪ್ಸ್ ಮಾಡು.
ಮೃತ್ಯುಂಜಯ ರುದ್ರಾಯ ನೀಲಕಂಠಾಯ ಅಮೃತೇಶ್ವರಾಯ
ಹಾ. ಓ, ಸೂಪರ್ ಆಗಿ.
ಏನ್ ನೋಡಿದೆ?
ಹಾ, ಹೊಡೆದೆ ಹೊಡೆದೆ ಹೊಡೆದೆ.
ಪಾಪ ಇದೇಳೆ ಪೂಜ್ಯ
ಹಾ?
ಓಕೆ.
ನಿಮ್ಮ ಕೂಗು ಜನಕ್ಕೆ ಕೇಳಿಸ್ತೋ ಇಲ್ವೋ ಗೊತ್ತಿಲ್ಲ, ಭಗವಂತನಿಗಂತೂ ಹಂಡ್ರೆಡ್ ಪರ್ಸೆಂಟ್ ಕೇಳುತ್ತೆ.
ರಾಘವೇಂದ್ರ ಹೇಳ.
ಯಾಕಂದ್ರೆ ಮಕ್ಕಳೇ ದೇವ್ರ ಸಮಾನರು ಅಲ್ಲಮ್ಮ?
ಏನೋ ಅವನೇ ಕರಲ್ಲ. ಪಾಪ ಪೂಜ್ಯಾಯ ಹೇಳಪ್ಪ,
ನೀನ್ ದೇವ್ರ ಥರ ಅಲ್ವಾ?
ಕೇಳಿಸ್ತಾ ಇದೆಯಾ?
ಹ್ಞೂ, ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾ ಇದೆ ನೋಡಿ, ಈಗ ಕೇಳಿಸ್ ಕೇಳಿಸ್ತಾ ಇದೆ.
ಜೋರಾಗಿ ಹೇಳ್ಬೇಕಂತೆ, ಪೂಜ್ಯ ಹೇಳ್ಬೇಕಂತೆ.
ಪೂಜ್ಯ ಹೇಳ್ಬೇಕಂತೆ.
ಹೇಳಪ್ಪ, ಪೂಜ್ಯ ಹೇಳು.
ಜಾಸ್ತಿ ಟಾಪ್ ಟಾಪ್
ಹೇಳು, ಜೋರಾಗಿ ಕ್ಲಾಪ್ಸ್ ಮಾಡ್ತೀವಿ ಎಲ್ಲರೂ, ಹೇಳ್ಬಿಡು.
ಜೋರಾಗಿ.
Ready, one two three.
Start.
Start.
ಹಾಂ ಹಾಂ
ಅಲ್ಲ.
ಬರಲ್ವಾ?
ಮತ್ತೆ ಹ್ಞೂ, ಇನ್ಯಾವ್ದು ಹೇಳ್ತೀಯಾ? ಜ್ಞಾನಾನಂದಮಯ ಹೇಳ್ತೀಯಾ? ಹ್ಞೂ, ವಕ್ರತುಂಡ
ಕೇಳಿಸ್ತಿದೆ
ಸ್ವಲ್ಪ ಸ್ವಲ್ಪ ಕೇಳಿಸ್ತಾ ಇದೆ. ನೀವು ಜೋರಾಗಿ ಹೇಳಿದ್ರೆ ಕೇಳಿಸುತ್ತೆ.
ಜೋರಾಗಿ ಹೇಳ್ಬೇಕಂತೆ.
ಕೇಳಿಸ್ತಿದೆ.
ಇವಾಗ ಕೇಳಿಸ್ತಾ ಇಲ್ಲ. ಜೋರಾಗಿ ಹೇಳಿದ್ರೆ.
ಮೃತ್ಯುಂಜಯ
ಹಾ ಹಾ, ಈಗ ಕೇಳಿಸ್ತಿದೆ, ಕೇಳಿಸ್ತಾ ಇದೆ.
ಕೇಳಿಸ್ತಿದೆ.
ಏ, ಅದಾದ್ರೆ ಹೇಳ್ಬೇಡ, ಮುಗ್ದಿದೆ, ಮುಗೀತಲ್ಲ, ಬೇರೆ ಹೇಳು. ಇನ್ನ ಎಷ್ಟೊಂದು ಬರ್ತದೆ.
ವಕ್ರತುಂಡ ವಕ್ರ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ.
ಹಾಂ ಹಾಂ.
ಹಾ. ಅಷ್ಟೇನಾ? Thank you.
ಜೋರಾಗಿ ಪೂಜ್ಯ ರಾಘವೇಂದ್ರ ಹೇಳ್ಬಿಡಪ್ಪ.
ಚಪ್ಪಲ ಹೊಡೀರಿ.
ನಾ ನಾನು ಹೊಡಿದೆ ನೋಡಿಲ್ಲ ಚಪ್ಪಾಳೆ. ಹಾ, ವೆರಿ ಗುಡ್.
ಪೂಜ್ಯ ರಾಘವೇಂದ್ರ ಹೇಳು, ನಮ್ಮ ಸೂರ್ಯಾಯ ಹೇಳು.
ನಮಸ್ಸೂರ್ಯ ಹೇಳ್ತೀಯಪ್ಪ.
ನೀವು ಟಕ್ಕ ಕೇಳಿ.
ಟಕ್ಕ ಟಿಕ್ಕಿ. ಹಾಂ, ಆಯ್ತು.
ಅವರು ಟಕ್ಕಟಿಕೆ ಆಡ್ತಾರೆ ನಿನ್ ಜೊತೆ, ಹೇಳು.
ಪಾರ್ಕಿಗೆ ಹೋಗಿ ಆಟ ಆಡೋಣ.
ನಾನಿಲ್ಲ ನಾನಿಲ್ಲ. ಚಪ್ಪಾಳೆ ಹೊಡಿ ಒಂದ್ಸಲಿ.
ಚಪ್ಪಲಿ ಹೊಡಿಯಪ್ಪ ಜೋರಾಗಿ.
ನೀವು ಬರಬೇಡಿ.
ಚಪ್ಪಲಿ ಹೊಡಿಯಪ್ಪ, ಚಪ್ಪಲಿ ಹೊಡಿ, ಚಪ್ಪಲಿ ಜೋರಾಗಿ.
ಚಪ್ಪಾಳೆ ಅಂತ ಹೊಡಿ.
ಇಲ್ಲಿ ಇಲ್ಲಿ.
ಓಲೆ ಹಾಕೋಗ್ತೀರಾ?
ಹ್ಞೂ, ನಿನಗೆ ಕೊಡೋಣ ಅಂತ ಬಿಚ್ಕೊಂತೀನ, ಬಿಚ್ಕೊಂತೀನಿ. ಚೆನ್ನಾಗಿದೆಯಾ ಓಲೆ? ನೋಡಿ ಹೇಗಿದೆ ಓಲೆ, ಹೇಗಿದೆ? ಹಾಂ, ಬಿಚ್ಕೊಂತೀರಾ ನೀವು? ನೋಡಿ ಚೆನ್ನಾಗಿದೆ ನೋಡಿ, ಮುಟ್ ನೋಡಿ ಒಂದ್ಸತಿ. ಹಾಂ ಹಾಂ, ಹೇಗಿದೆ? ಹಾಂ, ಚೆನ್ನಾಗಿಲ್ವಾ? ಈ ಓಲೆನೂ ಚೆನ್ನಾಗಿದೆ, ಬಿಚ್ಕೊಳ್ಳ ನಾನು? ನನಗೆ ಬೇಕು, ಇಷ್ಟ ನನಗೆ
ಕೊಡ್ತೀನಿ ಕೊಡ್ತೀನಿ.
ಚಿಕ್ಕಲಬಳಿ.
ಇದು, ನನಗೆ ಇಷ್ಟ. ಕಿಚ್ಕೊಂತೀನಿ ಇವಾಗ,
ಅಯ್ಯೋ
ಬಿಚ್ಕೊಂತೀನಿ, ನನಗೆ ಬೇಕು, ನನಗೆ ಇಷ್ಟ.
ಅಯ್ಯೋ ಅಮ್ಮ.
ಇಲ್ಲ ಇಲ್ಲ ಇಲ್ಲ, ಕಿತ್ಕೊಳ್ಳ, ಸುಮ್ಮನೆ ಸುಮ್ಮನೆ.
ಸುಮ್ಮನೆ ಸುಮ್ಮನೆ ಸುಮ್ಮನೆ.
ನಾಗಶ್ರೀ.
ಹ್ಮ್ ಹ್ಮ್ ಹ್ಮ್.
ಹಾಂ,
ಎಲ್ಲಿವರೆಗೂ ಹಾಕ್ಬೇಕು?
ಬಿಚ್ಬಿಡಪ್ಪ ಇದು. ಬಿಚ್ಬಿಟ್ಟು ಕೂಡ ಹಾಕೊಂಬಿಡೋಣ ನಾವು.
ದೂರ ಇದೆ, ದೂರ ಇದೆ, ದೂರ ಇದೆ, ದೂರ ಇದೆ, ದೂರ ಇದೆ. ಹಾಕೊಂಬಿಡೋಣ. ಹಾಂ, ಇವಾಗ ಸೆಂಟ್ರ್ ಮಾಡಿ, ಸೆಂಟ್ರ್ ಮಾಡಿ, ರೈಟ್ ಸೆಂಟ್ರ್ ಮಾಡಿ.
ಹಾಕೊಂಡ್ಬಿಡೋಣ ಕೂತಾರೆ.
ಹಾಂ ಹಾಂ ಹಾಂ. ಯಾರು ಹಾಕೋತಾರೆ?
ಪಾಪ ಇದು ಇದಾಕ್ಲಾ?
ನಾವಿಬ್ಬರೇ ಹಾಕೊಳ್ಳೋಣ, ನಾವಿಬ್ಬರೇ ಹಾಕೋಣ. ಯಾರಿಗೂ ಹಾಕೊಳ್ಳೋದು ಬೇಡ, ಯಾರಿಗೂ ಕೊಡೋದು ಬೇಡ, ಆಯ್ತಾ?
ಅವ್ರು ನಂಗೆ ಬೇಕು, ನಂಗೆ ಬೇಕು.
ಹೌದಾ? ನಂಗೆ ಬೇಕು ನಂಗೆ ಬೇಕು ಅಂತಾರ ಅವರು.
ಕೊಡ್ತೀಯಾ ಪಾಪ?
ಕೊಡೋದು ಬೇಡ, ನಾವು ಕೊಡೋದು ಬೇಡ ಆಯ್ತಾ?
ಪಾಪಂದು ಇದು.
ಬೇಡ.
ಕೊಡೋದು ಬೇಡ. ಯಾರು ಬೇಕು ಅಂದಿದ್ದು ಅವ್ರ ಅಂಕಲ?
ಪಾಪಂದು ಇದು.
ಯಾರು ಟಿ ವಿ ಅಂಕಲು? ಯಾರು ಹೇಳಿದ್ದು?
ಕೊಡಲ್ಲ ಕೊಡಲ್ಲ ನಾವು ಯಾರಿಗೂ.
ಕೊಡಲ್ಲ ಕೊಡಲ್ಲ ಅಂದ್ಬಿಡು.
ಟಿವಿ ಹಾಕೊಂಡು ಅವರು
ಯಾವ ಟಿ ವಿ ಅಂಕಲು? ಹೌದಾ?
ಕೊಡಲ್ಲ ಕೊಡಲ್ಲ ನಾವು ಯಾರಿಗೂ.
ಕಲರ್ಫುಲ್ ಬಟ್ಟೆ ಹಾಕೊಂಡು ಬಿಟ್ಟಿದ್ದಾರೆ.
ಹ್ಮ್ ಎಲ್ಲ.
ಏನಂದ್ರಪ್ಪ?
ಅದೇನೋ ಅದೇನೋ ಅದು ಯಾವ ಕಲರ್?
ಹಾಂ, ಮಮ್ಮಿ ಅಳ್ತಿದ್ರಾ?
ಯಾ
ಮಮ್ಮಿ ಅಳ್ತಿದ್ರಾ? ಯಾಕೆ ಅಳ್ತಿದ್ರು ಮಮ್ಮಿ?
ಅಲ್ಲ
ಏನಕ್ಕೆ ಅಳ್ತಿದ್ರು ಮಮ್ಮಿ?
ನಿಜ
ಅಲ್ಲ ಅಲ್ಲಾಡ್ತಿದ್ರು.
ಹಾಂ, ಏನಕ್ಕೆ ಅಳ್ತಿದ್ರು?
ಇಲ್ಲಿ ಕೂತ್ಕೊಂಡು ಹೇಳ್ತೀನಿ.
ಅಲ್ಲಿ
ನಾನು
ಯಾಕೆ ಅಳ್ತಾ ಇದ್ದೆ ಪಾಪಣ್ಣ ನಾನು?
ನಾನು
ಏನಕ್ಕೆ ಅಳ್ತಿದ್ರು ಮಮ್ಮಿ?
ನೋಡ್ಸುತ್ತದೆ ದಾರ ಹಾಕ್ಬಿಟ್ಟೆ,
ಹಾಂ ಹ್ಞೂ
ರೌಂಡ್ ಹಾಕ್ಬಿಟ್ಟೆ.
ಅಪ್ಪ ಹೆಸರೇನು?
ಸರಿ.
ಡ್ಯಾಡಿ ಹೆಸರೇನು?
ಏನು ಅಪ್ಪನ ಹೆಸ್ರಾ?
ಹಾಂ, ಮಮ್ಮಿ ಹೆಸರೇನಮ್ಮ?
ಏನಮ್ಮ?
ಮಮ್ಮಿ ಹೆಸರು ಯಾರು? ಮಮ್ಮಿ ಇದರಲ್ಲಿ ಯಾರು ಮಮ್ಮಿ? ಕರಿ ಮಮ್ಮಿನ ಕರಿ, ಬನ್ನಿ ಮಮ್ಮಿಯನ್ನು.
ತಾತ ಹೆಸರೇನು ಅಂತ ಕೇಳಿ.
ತಾತ ಎಲ್ಲಿ? ತಾತ ತಾತ ಎಲ್ಲಿ?
ತಾತ ಹೆಸರೇನಪ್ಪ? ಹೆಸ್ ಹೆಸರೇನಪ್ಪ?
ಅವರಾ? ಏನು ತಾತ ಹೆಸರು?
ತಾತನ ಹೆಸರೇನು? ನಾರಾಯಣ ಸ್ವಾಮಿ.
ನಾರಾಯಣ ಸ್ವಾಮಿ.
ಎಲ್ಲ ಹೇಳುತ್ತೆ.
ಪಾಪ ನಮ್ದು ಊರು ಯಾವುದು?
ಜಗನ್
ನಮ್ಮೂರು ಯಾವುದು?
ಯಾವನು
ಜಗನ್ಮನ ಪ್ಯಾಲೇಸ್.
ಜಗನ್ಮನ ಪ್ಯಾಲೇಸ್.
ಏಯ್, ನಮ್ಮೂರು ಯಾವುದು? ಅಲ್ಲಿ ಕೂತ್ಕೋತೀಯಾ
ಅಲ್ಲ, ಅವ್ರಲ್ಲಿ ಕೂತ್ಕೊಳ್ಳಿ.
ನಾನು ಕುತ್ಕೋಬೇಕು.
ಪಾಪ?
ಯಾರು ಕೂತ್ಕೋಬೇಕು?
ನಮ್ಮ ದೇಶ ಯಾವುದು?
ಅಲ್ಲಿ ಕುತ್ಕೋಬೇಕು.
ಯಾರು ಕೂತ್ಕೋಬೇಕು?
ಕೂತ್ಕೋತಾರೆ ಅವರು, ಕೂತ್ಕೋತಾರೆ.
ಅವ್ರು ಕೂತ್ಕೊ ಕೂತ್ಕೊಳ್ಳಿ. ಯಾವುದೇ ಕಾರಣಕ್ಕೂ ನಾವು ಮರೆಯಂಗೆ ಇಲ್ಲ ಅವ್ರನ್ನ.
ತಗೊಳ್ಬೇಕು.
ಅವ್ರನ್ನ ಸಂದೇಶ್ ಸರ್ನ,
ಏನಾದರೂ ಇವಳು ಬದುಕ್ತಾಳೆ ಅನ್ನೋ ಹೋಪ್ ಬಂದಿದೆ ಅಂದರೆ ಅದು ಅವರ ಕೊಟ್ಟಿರೋಂಥ ನಮಗೆ ಭಿಕ್ಷೆ.
ಅಮ್ಮ ಎತ್ಕೊಂಡು
ಸುದೀಪ್ ಸರ್ ಮತ್ತೆ Sandesh Nagaraj,
Anil Kumble sir sir first ನಮ್ಮ
ಹ್ಮ್
Anil Kumble.
ಕೈ ಹಿಡ್ದಿದ್ದು ಅನಿಲ್ ಕುಂಬ್ಳೆ ಸರ್. ಅವ್ರವ್ರು ಕೇಳಿದ ತಕ್ಷಣ ಮಗುಗೆ ಒಂದು ವಿಡಿಯೋ ಮಾಡಿಕೊಟ್ಟು ನನ್ನ ಕೈಲಾಗಿದ್ದು ಸಹಾಯ ಮಾಡ್ತೀನಿ, ನೋಡೋಣ ಎಷ್ಟು
ಹಾಂ,
ಅಲ್ಲಿ ಬೇಡ,
ಅಳ್ತಿದ್ದು. ಅಯ್ಯ ಅಳ್ತಲ್ಲಪ್ಪ, ಕಣ್ಣಲ್ಲಿ ಧೂಳು ಬಿದ್ದುಬಿಟ್ಟಿದೆ.
ಈ ಕಡೆ ಬಾ.
ಅದಕ್ಕೆ ಅಳ್ತಾ ಇಲ್ಲ.
ಯಾರು ಅಳ್ತಿಲ್ಲ.
ಯಾರು ಅಳ್ತಾ ಇರೋದು?
ಅಮ್ಮ
ಅಮ್ಮ ಏನಕ್ಕೆ ಅಳ್ತವ್ರೆ?
ನೀವು ಕೂತ್ಕೊಳ್ಳಿ.
ಒಂದು ಕಳ್ತಾ ಇದ್ದಾರೆ.
ಅಲ್ಲ, ನಾವಲ್ಲ, ನೀವು ಕೂತ್ಕೊಳ್ಳಿ.
ಬನ್ನಿ ಇಲ್ಲಿ, ಬನ್ನಿ, ಹತ್ರ ಬನ್ನಿ. ಮಮ್ಮಿ ಏನಕ್ಕೂ ಅಳ್ತಾ ಇದಾರೆ ಕೇಳು, ಏನಕ್ಕೆ ಅಳ್ತಾ ಇದಾರೆ ಮಮ್ಮಿ?
ಆಗುತ್ತಾ ಕಾಣಿ.
ಹಾಂ, ಏನಮ್ಮ?
ಕೀರ್ತನ ಪಾಪು, ಕೀರ್ತನ ಪಾಪ ಬೇಕು ಅಂತ ಅಳ್ತಾ.
ಯಾರು ಕೀರ್ತನ ಪಾಪು? ಯಾರು ಕೀರ್ತನ ಪಾಪು ಅಂದ್ರೆ ಯಾರು?
ಹೇ ಕೀರ್ತನ ಪಾಪ ನಾನಾ?
ಯಾರು ಕೀರ್ತನ ಪಾಪ? ಯಾರು ಕೀರ್ತನ ಪಾಪ? ಯಾರು?
ಹ್ಮ್ ಯಾರು ಕೀರ್ತನ?
ಅಲ್ಲಿ ಕೂತ್ಕೋಬೇಕಂತವಳು.
ಕೂತ್ಕೋಬೇಕಂತ.
ಯಾರು ಕೂತ್ಕೋಬೇಕಮ್ಮ?
ಅಲ್ಲ, ಇವಳು ಕೂತ್ಕೋಬೇಕಂತೆ.
ಅವಳು ಕೂತ್ಕೋಬೇಕಂತೀನಿ.
ಅಲ್ಲಿ ಬೇಡಪ್ಪ, ಅಲ್ಲಿ ಕಾಕ್ರೋಚ್ ಬಂದಿದೆ ಪಾಪ.
ಬೇಡ ಅವ್ರು ಬೇಡ.
ಅಯ್ಯೋ ಬೇಡಪ್ಪ, ಅಂಕಲ್ ಜೊತೆ ಕೂತ್ಕೊಂಡ್ಬಿಡು.
ಬೇಡ.
ಹೋಗೋಣ ನಮ್ಮನೆಗೆ. ಟಾಟಾ ಮಾಡು, ಬಾಯ್ ಮಾಡು ಮಮ್ಮಿಗೆ.
ಅವ್ರ ಮನೇಲಿ ಪಾಪ ಇದೆ ಅಂತ ಆಟ ಆಡಕ್ಕೆ.
ಪುಟಾಣಿ ಪಾಪ.
ಆಯ್ತು, ಬೇಡ ಬೇಡ
ಬೇಡ ಬೇಡ, ಆಯ್ತು ಬೇಡ.
ಹಾಂ,
ಬೇಡ.
ಸ್ಕೂಲ್ ಬ್ಯಾಗ್ ಹಾಕೊಂಡ್ಬಿಡ್ತು ಪಾಪ, ಚೆನ್ನಾಗಿದೆ, ಹೊಸ ಬ್ಯಾಗ್ ಹಾಕೊಂತು.
ಚೆನ್ನಾಗಿದ್ಯಾ? ಚೆನ್ನಾಗಿದೆ ಪಾಪ.
ಸ್ಕೂಲ್ಗೆ ಹೋಗ್ತೀನಿ.
ಸ್ಕೂಲ್ಗೆ ಹೋಗ್ತೀಯಾ?
ಹೌದಾ? ನಾನು ಬರಲಾ ಸ್ಕೂಲ್ಗೆ?
ಏನು ಏನು ಓದ್ತೀಯಪ್ಪ ಸ್ಕೂಲಲ್ಲಿ ನೀನು?
ಎಷ್ಟನೇ ಕ್ಲಾಸ್ ಎಷ್ಟನೇ ಕ್ಲಾಸ್ ನೀನು?
ಅಮ್ಮ ಬರುತ್ತೆ.
ಅಮ್ಮ ಬರುತ್ತೆ ಹಂಗಾರೆ ನಾನು ಬೇಡವಾ? ನಾನು ಬೇಡ. ಓ, ಯಾಕೆ ಅಮ್ಮ ಬರಬೇಕು?
ಅಂಕಲ್ ಕಾರಲ್ಲಿ ಅಂಕಲ್ ಕಾರಲ್ಲಿ ಕರ್ಕೊಂಡು ಹೋಗ್ತಾರಂತೆ. ದೊಡ್ಡ ಕಾರಲ್ಲಿ ಹೋಗೋಣವಾ?
ಜೀಜಿ ಕುಡಿತೀಯಾ ಬಂಗಾರ ಚೂರು?
ಸುಮ್ಮನೆ ನನಗೊಂದು ಏನೂ ಹೇಳಲೇಬೇಡಿ.
ಬೇಡ ಬೇಡ ಅಮ್ಮ.
ಬೇಡ ಬೇಡ, ಕರ್ಕೊಂಡು ಹೋಗೋಣ ನಾನು ನಾವು ಕೊಡಿಸ್ತೀನಲ್ಲ ಬಂಗಾರ ನಿನ್ನ.
ಬೇಡ ಬೇಡ.
ಆ್ಯಕ್ಚುಲಿ ಈ ವಯಸ್ಸಲ್ಲಿ ನಿಮ್ಮನ್ನು ಅಳಬೇಡ ಅಂತದಲ್ಲ ಮಗು, ನನಗೆ ಅದು ಹೆಂಗೆ ಹೇಳ್ಬೇಕಂತಲೇ ಗೊತ್ತಾಗಲ್ಲ.
ಹ್ಞೂ ಅದು ನಂಗೆ ಗೊತ್ತಿಲ್ಲ ಸರ್. ಇದು ಅದೊಂದೇ ಅಲ್ಲ ಸರ್,
ಹಾಂ
ಅಯ್ಯೋ, ನೀವೇನು ಹೇಳಿದ್ರು ನೀವೇನಾರು ಕೇಳಿ.
ಒಂದು ಆರೂವರೆ ಏಳು ವರ್ಷಕ್ಕಿರೋಷ್ಟು ಬುದ್ಧಿ ಆಲ್ರೆಡಿ
ಅಲ್ಲಪ್ಪ, ಬರಲ್ಲ ಇದು.
ಹ್ಞೂ ಯಾಕಂದರೆ ಎಷ್ಟೋ ಮಕ್ಕಳಿಗೆ
ಎಮೋ ಅದಕ್ಕೆ ನಮ್ಗೆ ಡಾಕ್ಟ್ರ್ ಹೇಳ್ಬಿಟ್ಟಿದ್ದಾರೆ, ಅವಳಿಗೆ ಎಮೋಷನಲ್ಲಿ ಅವಳಿಗೆ ಏನನ್ನೂ ಗೊತ್ತಾಗಬಾರ್ದು, ತುಂಬ ಮೈಂಡ್ ಶಾರ್ಪ್ ಇದೆ ಅವಳದು. ಅವಳ ಮುಂದೆ ನೀವು ಅಳೋದು ಇನ್ನೊಂದು ಮಾಡಬೇಡಿ. ಆಮೇಲೆ ಏನೇ ಡಿಸೀಸ್ ಬಗ್ಗೆ ಮಾತಾಡಬೇಕು ತುಂಬ ಕೇರಾಗಿ ಮಾತಾಡಿ, ಕೇಳಿಸ್ಕೊಂಡ್ರೆ ಅರ್ಥ ಆಗ್ಬಿಡುತ್ತೆ ಅವಳಿಗೆ.
ಅಮ್ಮ
ನಿನ್ನೆ ಮೆಟ್ರೋ ಟ್ರೈನಲ್ಲಿ ಹೋಗಿದ್ವಿ ಸರ್, ಒಂಚೂರು ಬೆಂಗ್ಳೂರಿಗೆ ಹೋಗ್ಬೇಕಿತ್ತು. ಅಲ್ಲಿ ಯಾರೋ ಒಬ್ರು ನಿಲ್ಲಿಸಿ ಅಂತ ಹೇಳಿದ್ರು. ಅಲ್ಲಿ ಬಿಲ್ಡಿಂಗ್ಸ್ ಎಲ್ಲ ಕಣ್ಣಪ್ಪ ತೋರಿಸಿ ತೋರಿಸಿ ಅಂತ ಇದ್ಲು, ಕೂತ್ಕೊಂಡಿದ್ಲು ತೊಡೆ ಮೇಲೆ. ಅಲ್ಲಿ ಕಿಟಕಿ ಹತ್ರ ನಿಲ್ಲಿಸಿ ಅಂದರೆ ಅವ್ರಿಗೆ ಇವಳೆ ಇಲ್ಲ ನಂಗೆ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಆನ್ಸರ್ ಮಾಡಿದ್ಲು.
ಸಾಕಾ?
ನೀನು ನಿಂತ್ಕೋಬೋದಾ? ನಿಂತ್ಕೊಳ್ಳೋಕ್ಕೂ ಆಗಲ್ವಮ್ಮ? ಕಂಪ್ಲೀಟಾಗಿ ಆಗೋದಿಲ್ಲ,
ನೀವು ಕೂತ್ಕೋತಾನೆ ಇರಲಿಲ್ಲ.
ಕೂತ್ಕೋಬೋದು. ಹಾಂ,
ಕೂತ್ಕೋತಿರ್ಲಿಲ್ಲ ಸರ್, ಈಗ ಸಿರಪ್ ಕೊಟ್ಮೇಲೆ ಕೂತ್ಕೋತು.
ಈಗ ಸಿರಪ್ ಕೊಟ್ಟಾಗಿಂದ ಸ್ವಲ್ಪ ಕೂತ್ಕೊ.
ಏನು ಏನು ಊಟ ಮಾಡಿದೆ? ಹಾಂ, ಹಿಟ್ಟು ಅಂದರೆ ಮುದ್ದೆ ಮುದ್ದೆ.
ಹಿಟ್ಟು ಸಾಂಬಾರು.
ಹ್ಮ್.
ಮತ್ತು ನನ್ನ ಊಟಕ್ಕೆ ಕರೆದೇ ಇಲ್ಲ ನೀವು.
ಕೊಡ್ತೀನಿ ಬನ್ನಿ ಮಾಡಿ.
ನಾನು ಮಾಡಿದ್ರು.
ಹ್ಞೂ, ನೀವು ಮಾಡಿದ್ರೆ ನನ್ನ ಊಟಕ್ಕೆ ಕರೆದ್ರ ನೀವು?
ಹ್ಮ್.
ಇವಾಗ ಮತ್ತೆ ನಂಗೆ ಹೊಟ್ಟೆ ಹಸುವಾಗ್ತಿದೆಯಲ್ಲ, ಏನು ಮಾಡಬೇಕು? ಏನಿದು?
ಅಜ್ಜಿ ತಾತ.
ಎಲ್ಲಿ ಅಜ್ಜಿ ತಾತ? ತಾತ ಎಲ್ಲಿದ್ದಾರೆ? ತಾತ
ತಾತ ಇಲ್ಲ.
ಎಲ್ಲಿದ್ದಾರೆ? ಅಮ್ಮ ಎಲ್ಲಿದ್ದಾರೆ ಇದರಲ್ಲಿ?
ಅಮ್ಮ ಇಲ್ಲಿ.
ಅದು ಅಮ್ಮನಾ? ತಾತ?
ಇಲ್ಲಿ.
ಡ್ಯಾಡಿ?
ಇಲ್ಲಿ.
ಓ, ಇದು ಡ್ಯಾಡಿನಾ? ಇದು ಅಮ್ಮ, ಇದು ತಾತ.
ನೀವಲ್ಲಿ.
ನಾನು ಇಲ್ಲಿದ್ದೀನಲ್ಲ, ಇಲ್ಲಿ ಇಲ್ಲಿ.
ಅದಕ್ಕೆ
ಏನಮ್ಮ? ಯಾರ್ದಿದು ಗೊಂಬೆ?
ನೋಡಪ್ಪ ಈ ಕಡೆ.
ಯಾರ್ದಿದು? ಯಾರ್ದಿದು ಗೊಂಬೆ?
ಇಲ್ಲಿ
ಯಾರ್ದಿದು? ಯಾರ್ದಿದು?
ಅವಳೇನೋ ಮೈಕೈ ನೋವು
ಕಿವಿ.
ಕಿವಿ ಯಾರ್ದು? ಅಮ್ಮ ಎಲ್ಲಿದ್ದಾರೆ?
ನೀವಿಲ್ಲ ನೀವಿಲ್ಲ.
ಕಿಚನ ಪಾಪ ಇದು ಯಾರ್ದು ಯಾರ್ದು?
ಅಯ್ಯೋ ಮಗು, ಇದಕ್ಕೆ ಹಬ್ಬ ಹೋಗಿದೆ, ಇದಕ್ಕೆ ಹಬ್ಬ ಆಗಿದೆ ಅಂತ ಆಚೆ ಮುಟ್ಸ್ಬಿಡಪ್ಪ.
ಹ್ಮ್ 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 ನಮ್ಮ ಹೆಸರು ಗೊತ್ತಾ ನಿಂಗೆ? ಅಮ್ಮ, ನನ್ನ ಹೆಸರೇನಮ್ಮ?
ಹೇಳಪ್ಪ ಯೋಗೇಶ್ವರ
ಜೋರಾಗಿ ಕೇಳಿಸ್ತಾ ಇಲ್ಲ.
ಅಷ್ಟೇ ಅಷ್ಟೇ ಅಷ್ಟೇ
ಹೇಳ, ಜೋರಾಗಿ ಹೇಳು, ಕೇಳಿಸ್ತಾ ಇಲ್ಲ. ತಾತನ್ ಕೇಳ್ಸಂಗೆ ಹೇಳು.
ಕೇಳಿಸ್ತಾ ಇಲ್ಲ. ನನ್ನ ಹೆಸರೇನು? ಹ್ಮ್.
ಅವರು ಇವರಿಗೆ ಒಂದು
ಯಾರ್ದಿದು ವಾಯ್ಸು?
ಯಾರು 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 ಮಾತಾಡ್ತಿರೋದು ಹೇಳು?
ಹೆಸರು ಕೀರ್ತನ.
ಯಾರು ಮಾತಾಡ್ತಿರೋದು ಹೇಳು?
ಬಹಳ ಸುಂದರವಾದಂತ ಮುಗ್ಧ ಮಗು.
ಯಾರ್ದಿದು ವಾಯ್ಸು? ಯಾರ್ದಿದು?
ಯಾರದು?
ಜೆನೆಟಿಕಲ್ ಡಿಸಾರ್ಡರ್ ಆಗಿದೆ.
ಹಿಂದೆಲ್ಲ ಹಿಂದೆಲ್ಲ ಹಿಂದೆಲ್ಲ.
It's called S M A, spinal
ಯಾರದು?
ನೋಡಿ, ಯಾರಿದು?
muscular atrophy. ಬಹಳ ಬಹಳ ರೇರ್ ಜೆನೆಟಿಕಲ್ ಡಿಸಾರ್ಡರ್ ಇದು.
ಮಾಮಗೊಂದು ಪುಪ್ಪ ಕೊಡು, ಮಾಮಗೊಂದು ಪುಪ್ಪ ಕೊಡು.
ಇದಕ್ಕೆ ಒಂದು
ಹಾಂ, ಯಾರಿದು?
ಯಾರಪ್ಪ ಅದು?
ಪಾಪ ಅವ್ರ ಹೆಸ್ರೇನು?
ಯಾರಮ್ಮ ಇದು?
ಯಾರಪ್ಪ ಅದು?
ವಿಡಿಯೋ ಮಾಡೋದಕ್ಕೆ ಒಂದು ಕಾರಣ ಇದೆ, ಬಹಳ ಮುಖ್ಯವಾದಂತ ಕಾರಣ.
ತೋರ್ಸೋಣ ಇಲ್ಲಿ ಎಲ್ಲರಿಗೂ. ಒಂದು ನಿಮಿಷ, ಹಿಂಗೆ ತೋರ್ಸೋಣ.
ನಮ್ಮ ಸುಮಾರು ಮಾಡ್ತಾ ಇದ್ದಂತ
ಹಿಂಗೆ ಹಿಂಗೆ ಹಿಂಗೆ.
ಯಾರದು? ಯಾರದು?
ಅವರ ಧರ್ಮಪತ್ನಿ ನಾಗಶ್ರೀ ಅವರು ಇವರಿಗೆ ಒಂದು ಪುಟ್ಟ ಮಗು, ಒಂದು ವರ್ಷ ಹತ್ತು ತಿಂಗಳು, ಹೆಸರು ಕೀರ್ತನ ಅಂತ.
ಯಾರದು? ಯಾರು ಮಾತಾಡ್ತಾ ಇರೋದು?
ಒಂದು ವರ್ಷ ಹತ್ತು ತಿಂಗಳವ್ರಿಗೆ.
ಬಹಳ ಸುಂದರವಾದಂತ
ಅವಾಗ ಸರ್, ನಮ್ಮದು ವಿಡಿಯೋ ಆಗಬೇಕಾದ್ರೆ ಒಂದು ವರ್ಷ.
ಹಾಂ ಹಾಂ ಹಾಂ,
ಈ ಮಗುಗೆ ಒಂದು ರೇರ್ ಜೆನೆಟಿಕಲ್ ಡಿಸಾರ್ಡರ್ ಆಗಿದೆ.
ಯಾರದು? ಯಾರದು?
It's called S M A, spinal muscular atrophy. ಬಹಳ ಬಹಳ ರೇರ್ ಜೆನೆಟಿಕಲ್ ಡಿಸಾರ್ಡರ್ ಇದು. ಇದಕ್ಕೆ ಒಂದು ಆ, ಔಷಧಿ ಇದೆ, ಇದಕ್ಕೆ ಒಂದು ಗುಣ ಆಗುವಂತ ಎಲ್ಲ ಸಾಧ್ಯತೆ.
ಇದನ್ನು ತಗೋ.
ಯಾರದು? ಯಾರದು?
ಅಯ್ಯೋ, ಆಫ್ ಮಾಡಿಬಿಟ್ರೆ.